ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನೆಲ್ಲೂರು ಫೇಮಸ್ ಮಲೈ ಖಾಜಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಸ್ವೀಟ್ ಆಗಿರಲಿ ಹಾಟ್ ಆಗಿರಲಿ ಯಾವುದೊಂದು ಫೇಮಸ್ ಇರುತ್ತಲ್ವ, ಹಾಗೆಯೇ ನೆಲ್ಲೂರಲ್ಲಿ ಈ ಮಲೈ ಖಾಜಾ ಫೇಮಸ್ಸು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಡಿಫ್ರೆಂಟಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವು ಯಾವತ್ತಾದರೂ ಇದನ್ನು ಟೇಸ್ಟ್ ಮಾಡಿದ್ದೀರಾ? ಮಾಡಿದರೆ ಕಾಮೆಂಟ್ನಲ್ಲಿ ತಿಳಿಸಿ. ಎಷ್ಟು ಸೂಪರಾಗಿರುತ್ತಲ್ವ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾವೇ ನಮ್ಮ ಮನೇಲಿ ಮಾಡ್ಕೋಬೋದು ತುಂಬ ಸುಲಭವಾಗಿ. ಫಸ್ಟ್ ಇಲ್ಲಿ ನಾನು ಹಾಲು ಹಾಫ್ ಲೀಟರ್ ತಗೊಂಡಿದ್ದೀನಿ. ಫುಲ್ ಕ್ರೀಮ್ ಮಿಲ್ಕ್ ತಗೊಂಡ್ರೆ ಒಂದು ವೇಳೆ ನಮಗೆ ಫ್ಯಾಟ್ ಅನ್ನೋದು ತುಂಬ ಚೆನ್ನಾಗಿ ಇದ್ದರೆ ನಮಗೆ ಮಲೈ ಕೋವಾ ಅನ್ನೋದು ಚೆನ್ನಾಗಿ ಬರುತ್ತೆ ಜಾಸ್ತಿ. ಒಂದು ವೇಳೆ ಟೋನಡ್ ಮಿಲ್ಕ್ ತಗೊಂಡ್ರೆ ಅದರಲ್ಲಿ ಕೋವಾ ಏನು ಅಷ್ಟು ಜಾಸ್ತಿ ಬರೋದಿಲ್ಲ. ನಾನು ಮಾಮೂಲಿ ಟೋನಡ್ ಮಿಲ್ಕೇ ತಗೊಂಡಿದ್ದೀನಿ. ಫುಲ್ ಕ್ರೀಮ್ ಮಿಲ್ಕ್ ತಗೊಳ್ಳಿ, ಕೋವಾ ಜಾಸ್ತಿ ಬರುತ್ತೆ. ನಾವಿಲ್ಲಿ ನೀರು ಹಾಕದೆ ಒಂದು ಡ್ರಾಪ್ ಕೂಡ ಗಟ್ಟಿಯಾಗಿ ಇದನ್ನು ಕೋವಾ ಥರ ಈ ರೀತಿ ಹಾಲು ಉಕ್ಕು ಬರುತ್ತಲ್ವ, ಕೆನೆನೆಲ್ಲ ಹಾಲಿನಲ್ಲೇ ಮಿಕ್ಸ್ ಮಾಡ್ಕೊತ ಗಟ್ಟಿಯಾಗಿ ನಾವು ಕೋವಾ ಮಾಡ್ಕೋಬೇಕಾಗುತ್ತೆ. ಈ ಹಾಲೆಲ್ಲ ಕೂಡ ಕೋವಾ ಆಗೋಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದವರೆಗೂ ಟೈಮ್ ತಗೊಳ್ಳುತ್ತೆ. ಕಲಿಸ್ಕೊತ ಸ್ಟವ್ ಹತ್ರನೇ ಇರಬೇಕು, ಯಾಮಾರಿದ್ರೆ ಅದು ಕೆನೆ ಕಟ್ಬಿಡುತ್ತೆ. ಕೆನೆನೆಲ್ಲ ಕಲ್ಸ್ಕೊತ ಕಲ್ಸ್ಕೊತ ಇದ್ದರೆ ನಮಗೆ ಈ ರೀತಿ ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ ಎಷ್ಟು ಹಾಲು ಯಾವ ರೀತಿ ಆಗಿದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇನ್ನೊಂದೆರಡು ನಿಮಿಷಕ್ಕೆಲ್ಲನೂ ಇದು ನಾವು ತಳ ಅಂಟದೆ ಈ ರೀತಿ ಚೆನ್ನಾಗಿ ಕಲ್ಸ್ಕೊತಾ ಇದ್ದರೆ ಇನ್ನು ನೋಡಿ ಇವಾಗ ಈ ರೀತಿ ಕೋವಾ ರೆಡಿಯಾಗಿದೆ ಅಲ್ವಾ. ಇದನ್ನು ನಾವು ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಇದರಲ್ಲೇ ಇದ್ದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಆಗಿಬಿಡುತ್ತೆ. ನಮಗೆ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸರಿ ಹೋಗುತ್ತೆ, ಇನ್ನೂ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ತಗೊತಾ ಇದ್ದೀನಿ ಕೋವಾನ. ಇವಾಗ ಇದಕ್ಕೆ ನಾವು ಮೈದಾನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಾಮೂಲಿ ಜಾಮೂನು ಹಿಟ್ಟು ಯಾವ ರೀತಿ ಕಲ್ಸ್ಕೊತೀವಿ ಆ ರೀತಿ ಮೈದಾ ಹಿಟ್ಟನ್ನ ಹಾಕ್ಕೊಂಡು, ಹಾಗೆಯೇ ಇದಕ್ಕೆ ಸೋಡಾ ಮಾತ್ರ ಕಂಪಲ್ಸರಿ ಹಾಕ್ಕೋಬೇಕಾಗುತ್ತೆ. ಒಂದು ಚಿಟಿಕೆಗಿಂತ ಸ್ವಲ್ಪ ಜಾಸ್ತಿ ಜಾಸ್ತಿ ಏನಾದರೂ ಸೋಡಾ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ, ಒಡ್ಕೊಂಬಿಡುತ್ತೆ. ಸೋಡಾ ಏನಾದರೂ ಹಾಕ್ಲಿಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ, ಜ್ಯೂಸಿಯಾಗಿ ಇರೋದಿಲ್ಲ. ಮರೀದೆ ಸೋಡಾನ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆ ಅಷ್ಟು ಹಾಕ್ಕೋಬೇಕಾಗುತ್ತೆ. ಮೈದಾ ಇಷ್ಟೇ ಹಾಕಬೇಕು ಅಂತ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ನೋಡಿಕೊಂಡು ಕೋವಾ ಯಾವ ರೀತಿ ಇದೆ ಅಂತ ನಾವು ಕಲಿಸ್ಕೋಬೇಕಾಗುತ್ತೆ. ಜಾಮೂನ್ ಹಿಟ್ಟನ್ನ ಅದಕ್ಕೆ ಈ ರೀತಿ ಸ್ವಲ್ಪ ಚೆನ್ನಾಗಿ ನಾದ್ಕೊತ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ನಾವು ಕಲಿಸ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟಿಕ್ಕಿಯಾಗಿರುತ್ತೆ. ಆನಂತರ ಇದು ಮೈದಾ ಆಗಿರೋದ್ರಿಂದ ಮಾಮೂಲಿ ಜಾಮೂನ್ ಹಿಟ್ಟು ಯಾವ ರೀತಿ ಇರುತ್ತೆ ಆ ರೀತಿ ಇರುತ್ತೆ. ಈ ರೀತಿ ಸ್ವಲ್ಪ ಚೆನ್ನಾಗಿ ಇದನ್ನು ನಾದ್ಕೋಬೇಕು ಅಂತ ಏನಿಲ್ಲ, ಮಾಮೂಲಿಯಾಗಿ ಸ್ಟಿಕ್ಕಿಯಾಗಿ ಇಲ್ಲದೆ ಚೆನ್ನಾಗಿ ಕಲಿಸ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಸೈಡ್ಗಿಡೋಣ. ಇವಾಗ ನಾವು ಸಕ್ಕರೆ ಪಾಕನ ಮಾಡ್ಕೊಳಕ್ಕೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ನಾನಿಲ್ಲಿ ನೂರು ಗ್ರಾಮು ಸಕ್ಕರೆನ ತಗೊಂಡಿದ್ದೀನಿ. ನೂರು ಗ್ರಾಮ್ ಸಕ್ಕರೆ ಹಾಕ್ಕೊಂಡ್ರೆ ನಮ್ಗೆ ಅರ್ಧ ಲೀಟರ್ ಹಾಲಿಗೆ ಸರಿ ಹೋಗುತ್ತೆ. ಇಲ್ಲಿ ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಡ್ರೆ ಒಂದು ಕಪ್ಪು ನೀರನ್ನ ಹಾಕ್ಕೊಂಡು ಮಾಮೂಲಿ ಜಾಮೂನ್ ಪಾಕ ಯಾವ ರೀತಿ ಮಾಡ್ಕೊತೀವಿ ಆ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಸ್ವಲ್ಪ ಅಂಟಂಟು ಥರ ಆದರೆ ಸಾಕು ಪಾಕ. ನಮಗೇನು ಪಾಕ ಬರೋಷ್ಟೇನಿಲ್ಲ, ಹೀಗೆ ಬರಬೇಕು ಎಳೆ ಪಾಕ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ಟಿಕ್ಕಿ ಆಗಿದ್ದರೆ ಸಾಕು ಪಾಕ. ಇವಾಗ ಇದಕ್ಕೆ ನಾನು ಲಾಸ್ಟಲ್ಲಿ ಒಂದು ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿನ ಹಾಕಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮುಟ್ಟು ನೋಡಿಕೊಂಡ್ರೆ ಅಂಟಂಟು ಥರ ಇರಬೇಕು ಪಾಕ. ಇವಾಗ ಅಂಟಂಟು ಥರ ಇದೆ, ಮತ್ತೆ ಕೂಡ ಕುದಿಸ್ಕೋಬೇಕಾಗುತ್ತೆ. ಇದನ್ನು ಸೈಡ್ಗೆ ಇಡೋಣ, ಸ್ಟವ್ ಆಫ್ ಮಾಡಿ. ಈ ಒಳಗಡೆ ನಾವು ಈ ಉಂಡೆ ಇದನ್ನು ಮಲೈ ಕಾಜಾನ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ಗೋಳಿ ಸೈಜಷ್ಟು ಉಂಡೆನ ತಗೊಂಡು ಈ ರೀತಿ ನಾವು ಶೇಪಲ್ಲಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋದೇನೇ ಬೇಡ. ಈ ರೀತಿ ಕೈಯಲ್ಲಿ ಎರಡು ಕೈ ಸಹಾಯದಿಂದ ನಾವು ಈ ರೀತಿ ಮಾಡಿಕೊಂಡು ಸೆಂಟ್ರಲ್ಲಿ ಈ ರೀತಿ ಒಂದು ಹೋಲ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತಲ್ವ, ಅದರಿಂದ ಈ ರೀತಿ ಹೋಲ್ ಮಾಡಿಕೊಂಡು ಸ್ಟವ್ ಮೇಲೆ ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಇದನ್ನು ಇವಾಗ ಡೀಪ್ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಮಗೆ ಎಷ್ಟು ಹಿಡಿಸಿದ್ರೆ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಇದು ಒಂದು ಒಳ್ಳೆ ಕಲರ್ ಬರಬೇಕು, ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ಇದನ್ನು ನಾವು ತಿರುಗಿಸ್ಕೊತ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಏನು ಒಡೆಯುತ್ತೆ ಅನ್ನೋ ಭಯ ಏನು ಬೇಡ. ಸೋಡಾ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸಾಕು, ಏನು ಎಣ್ಣೆಯಲ್ಲಿ ಬಿಟ್ಕೊಳ್ಳೋದಿಲ್ಲ. ತುಂಬ ಈಸಿಯಾಗಿ ಯಾರು ಬೇಕಾದರೂ ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಬಂದಮೇಲೆ ತಿರುಗಿಸ್ಕೊತ ಆ ಕಡೆ ಈ ಕಡೆ ತಿರುಗಿಸ್ಕೊತ ನಾವು ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಯಾವ ಕಲರ್ ಬಂದಿದೆ ಅಂತ. ಈ ಕಲರ್ ಬಂದಮೇಲೆ ನಾವು ಇದನ್ನು ತಕ್ಕೋಬೇಕು. ತಕ್ಕೊಂಡು ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಎಲ್ಲ ಒಂದು ಒಂದು ಸಲನೇ ಡೀಪ್ ಫ್ರೈ ಮಾಡಿಕೊಂಡು ಅನಂತರ ನಾವು ಸಕ್ಕರೆ ಪಾಕಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎಲ್ಲ ನಾವು ಡೀಪ್ ಫ್ರೈ ಮಾಡಿದ್ಮೇಲೆ ಮತ್ತೆ ಸ್ಟವ್ ಮೇಲೆ ಸಕ್ಕರೆ ಪಾಕನ ಇಟ್ಟು ನಾವು ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಕೋಬೇಕು. ಈ ಕಾ ಮಲೈ ಕಾಜಾನೆಲ್ಲ ಹಾಕ್ಬಿಟ್ಟು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಪಾಕನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಈ ರೀತಿ ಕುದಿಸ್ಕೊಂಡ ತಕ್ಷಣ ಸ್ಟವ್ ಆಫ್ ಮಾಡಿಕೊಂಡು ತಿನ್ನಬಾರ್ದು. ಒಂದು ಗಂಟೆ ಎರಡು ಗಂಟೆ ಹಾಗೇ ಇದನ್ನು ಬಿಡಬೇಕು. ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು ಸಕ್ಕರೆ ಪಾಕನ. ಆವಾಗಲೇ ಜ್ಯೂಸಿ ಜ್ಯೂಸಿಯಾಗಿರೋದು, ಬಿಸಿ ಮೇಲೆ ತಿನ್ನಬಾರ್ದು. ಒಂದು ನೈಟ್ ಮಾಡಿಬಿಟ್ಟು ಮಾರ್ನಿಂಗ್ ಆದರೂ ಇದನ್ನು ತಿಂದರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಷ್ಟು ತಣ್ಣಗಾದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಸೂಪರಾಗಿರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ. ತುಂಬ ಕಡಿಮೆ ಖರ್ಚಿನಲ್ಲೇ ನಾವು ಒಂದು ರಿಚ್ ಸ್ವೀಟ್ನ ಮಾಡ್ಕೋಬೋದು. ಖಂಡಿತ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.